ಮಾಟ ಮಂತ್ರ ಈ ಹೆಸರನ್ನು ಕೇಳಿದರೆ ದಿಗಿಲು ಭಯವನ್ನು ಹುಟ್ಟಿಸುತ್ತದೆ. ಯಾರು ಈ ವಾಮಾಚಾರಕ್ಕೆ ಒಳಗಾಗಿರುತ್ತಾರೋ ಅವರ ಮನಸ್ಥಿತಿ ಯಾವಾಗಲೂ ಕೆಟ್ಟದಾಗಿ ಯೋಚನೆ ಮಾಡುತ್ತಿರುತ್ತದೆ. ಸದಾ ಅವಮಾನಕ್ಕೆ ಈಡಾಗಿರುತ್ತದೆ. ಯಾವುದೇ ಕೆಲಸ ಮಾಡಲು ಆಸಕ್ತಿ ಇರುವುದಿಲ್ಲ. ವಿನಾಕಾರಣ ಎಲ್ಲರ ಮೇಲೂ ಜಗಳಕ್ಕೆ ಬೀಳುತ್ತಾರೆ. ಇಂತಹ ಸೂಚನೆಯಾಗುತ್ತಿದ್ದರೆ ನಿಮ್ಮ ಮೇಲೆ ವಾಮಾಚಾರದ ಪ್ರಯೋಗವಾಗಿದೆ ಅಂತಲೇ ಅರ್ಥ. ಇಂತಹ ಪ್ರಯೋಗದಿಂದ ಹೊರಗೆ ಬರಲೇಬೇಕು. ನಿಮ್ಮ ಮೇಲೆ ವಾಮಾಚಾರ ಮಾಡಿಸಿದವರು ಯಾರು ಅಂತ ಕಂಡುಹಿಡಿಯಲು ನಮ್ಮ ಗುರೂಜಿಯನ್ನು ಸಂಪರ್ಕಿಸಿ. ಒಂದೇ ದಿನದಲ್ಲಿ ಎಲ್ಲವನ್ನು ಪರಿಹಾರ ಮಾಡಿಕೊಡುತ್ತಾರೆ. ಇದರ ಜೊತೆಗೆ ಸ್ತ್ರೀ ಪುರುಷ ವಶೀಕರಣ, ಶತ್ರುಬಾಧೆ, ಪ್ರೀತಿ ಪ್ರೇಮ ವಿಚಾರದಲ್ಲಿ ತೊಂದರೆಯಾಗಿದ್ದರೆ, ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆಗಳು, ಇನ್ನು ಯಾವುದೇ ಹೇಳಿಕೊಳ್ಳಲಾಗದ ಅದೆಂಥದ್ದೇ ಸಮಸ್ಯೆ ಇದ್ದರೂ ಶಾಶ್ವತವಾದ.